Hello, hi friends, welcome back to our YouTube channel. ಇವತ್ತಿನ ಈ ವಿಡಿಯೋ ಒಳಗೆ ಒಂದು ಹೊಸ ನೇಮಕಾತಿ ಅಧಿಸೂಚನೆಯನ್ನು ಹೊರಡಿಸ್ಯಾನ. ಅದು ಯಾವುದಪ್ಪ ಅಂದ್ರೆ BPNL ಅಂತ ಹೇಳ್ಬಿಟ್ಟು ಭಾರತೀಯ ಪಶುಪಾಲನಾ ನಿಗಮ. ಈ ಒಂದು ಇಲಾಖೆ ಒಳಗೆ ವಿವಿಧ ಹುದ್ದೆಗಳಿಗೆ ನೇಮಕಾತಿ ಮಾಡ್ಕೊಳಕ್ಕೆ ಒಂದು ನೋಟಿಫಿಕೇಷನನ್ನು ಹೊರಡಿಸ್ಯಾನ. ಇಲ್ಲಿ ನೋಡ್ಬೋದು ನೀವು, ಟೋಟಲ್ ಹುದ್ದೆಗಳು 2152 ಒಂದು ಹುದ್ದೆಗಳ ಬೃಹತ್ ನೇಮಕಾತಿ ಅಧಿಸೂಚನೆಯನ್ನು ಹೊರಡಿಸ್ಯಾನ. ಇಲ್ಲಿ ನೀವು ನೋಡ್ಬೋದು, ಅರ್ಜಿ ಸಲ್ಲಿಸುವ ಬಗ್ಗೆ ಆನ್ಲೈನ್ ಮುಖಾಂತರ ಐತಿ. ಉದ್ಯೋಗ ಸ್ಥಳ ಭಾರತದಾದ್ಯಂತ. ಹುದ್ದೆಯ ವಿವರಗಳನ್ನ ನೀವು ನೋಡ್ಬೋದು ಇಲ್ಲಿ. ಜಾನುವಾರು ಸಾಕಾಣೆ ಹೂಡಿಕೆ ಅಧಿಕಾರಿ 362 ಪೋಸ್ಟ್ ಅದಾವ. ಮತ್ತು ಜಾನುವಾರು ಸಾಕಾಣೆ ಹೂಡಿಕೆ ಸಹಾಯಕ 1428 ಪೋಸ್ಟ್ ಅದಾವ. ಮತ್ತು ಜಾನುವಾರು ಸಾಕಾಣೆ ಕಾರ್ಯಾಚರಣೆ ಸಹಾಯಕ 362 ಪೋಸ್ಟ್ಗಳದಾವ. ಇದಕ್ಕೆ ವಿದ್ಯಾರ್ಹತೆಯನ್ನು ನೀವು ನೋಡೋದಾದ್ರೆ ಇಲ್ಲಿ ಜಾನುವಾರು ಸಾಕಾಣಿಕೆ ಹೂಡಿಕೆ ಅಧಿಕಾರಿಗೆ ಪದವಿ ಹೊಂದಿರಬೇಕು. ಮತ್ತು ಜಾನುವಾರು ಸಾಕಾಣಿಕೆ ಹೂಡಿಕೆ ಸಹಾಯಕ ಹುದ್ದೆಗಳಿಗೆ 12ನೇ ತರಗತಿಯಾಗಿರಬೇಕು. ಮತ್ತು ಜಾನುವಾರು ಸಾಕಾಣಿಕೆ ಕಾರ್ಯಾಚರಣೆ ಸಹಾಯಕಗ 10ನೇ ತರಗತಿ SSLC ಮುಗಿದಿರಬೇಕು ಕಂಪಲ್ಸರಿ. ಅಂಥವ್ರ ಇದಕ್ಕೆ ಅಪ್ಲೈ ಮಾಡೋಕೆ ನಡೀತದೆ. ಮತ್ತು ವಯೋಮಿತಿಯನ್ನು ನೀವು ನೋಡ್ಬೋದು ಇಲ್ಲಿ, 18ರಿಂದ 40 ವರ್ಷಗಳ ಗರಿಷ್ಠ ವಯೋಮಿತಿಯನ್ನು ಕೊಟ್ಟಾನ. ನೆಕ್ಸ್ಟ್ ವೇತನ ಶ್ರೇಣಿಯನ್ನು ನೀವು ನೋಡ್ಬೋದು ಇಲ್ಲಿ. ಹೂಡಿಕೆ ಅಧಿಕಾರಿಗೆ 38,200 ಐತಿ. ಮತ್ತು ಹೂಡಿಕೆ ಸಹಾಯಕ ಅಧಿಕಾರಿಗೆ 30,500 ರೂಪಾಯಿ ಅದ. ಮತ್ತು ಕಾರ್ಯಾಚರಣೆ ಸಹಾಯಕ ಹುದ್ದೆಗೆ 20,000 ರೂಪಾಯಿ ಪೇಮೆಂಟ್ ಅದ ಮಂತ್ಲಿ. ಅರ್ಜಿ ಶುಲ್ಕವನ್ನು ನೀವು ನೋಡ್ಬೋದು ಇಲ್ಲಿ. ಹೂಡಿಕೆ ಅಧಿಕಾರಿಗೆ 944 ರೂಪಾಯಿ ಅದ. ಮತ್ತು ಹೂಡಿಕೆ ಸಹಾಯಕ ಹುದ್ದೆಗೆ 826 ರೂಪಾಯಿ ಅದ. ಮತ್ತು ಲಾಸ್ಟ್ ಸಾಕಾಣೆ ಕಾರ್ಯಾಚರಣೆ ಹುದ್ದೆಗೆ 708 ರೂಪಾಯಿ ಫೀ ಅದ. ಮತ್ತು ಇದು ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಫೆಬ್ರವರಿ 18ರಿಂದ ಮಾರ್ಚ್ 12 ತಾರೀಕುವರೆಗೂ ಇದು ಕಾಲಾವಕಾಶ ಕೊಟ್ಟಾನ. ಮತ್ತು ಈ ಥರದ ನೋಟಿಫಿಕೇಷನ್ ನಿಮ್ಗೆ ಏನಾದರೂ ಬೇಕಾಗಿತ್ತಂದ್ರೆ ಕೆಳಗೆ ನಂದು Telegram ಲಿಂಕ್ ಅದ, ಅದನ್ನು ಅಲ್ಲೇ ಜಾಯ್ನ್ ಆಗಿ ನಿಮ್ಗೆ ಅಲ್ಲಿ ಈ ಥರದ ನೋಟಿಫಿಕೇಷನ್ ಸಿಗ್ತದೆ. ಮತ್ತು ಹೆಚ್ಚಿನ ಮಾಹಿತಿಗಾಗಿ ನನಗೆ ಕಮೆಂಟ್ ಮಾಡಿರಿ, ನಾನು ಅದು ನಿಮ್ಗೆ ತಿಳಿಸ್ಕೊಡ್ತೇನೆ.